ಇದೇ ಮುಂದಿನ ತಿಂಗಳು ನಾನು ನನ್ನ ಕಡೆಯಿಂದ ಒಂದು ಮೇಕೆನೋ ಅಥವಾ ಟಗರನ್ನೋ ನಾನು ಫ್ರೀಯಾಗಿ ಕೊಡಬೇಕು ಅಂದ್ಕೊಂಡಿದ್ದೇನೆ. ಅದರ ಕುರಿತು ಇವತ್ತೊಂದು ತುಂಬಾ ಸ್ಪೆಷಲ್ ಆಗಿರೋ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಇವತ್ತಿನ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೋದೇನೆ ಪೂರ್ತಿಯಾಗಿ ನೋಡಬೇಕು. ಜೊತೆಗೆ ತಪ್ಪದೇನೆ ಈ ವಿಡಿಯೋನ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ನಿಮಗೂ ಈ ವಿಡಿಯೋ ಖುಷಿ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ, ಸ್ಪೆಷಲ್ ಆಗಿರೋ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಇವತ್ತಿನ ಈ ವಿಡಿಯೋನ ಶೇರ್ ಮಾಡಲೇಬೇಕು, ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡು ನನ್ನ ಇವತ್ತಿನ ಸ್ಪೆಷಲ್ ಆದಂಥ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದೇ ಮುಂದಿನ ತಿಂಗಳು ನಾನು ನನ್ನ ಕಡೆಯಿಂದ ಮೇಕೆ ಅಥವಾ ಟಗರನ್ನು ಫ್ರೀಯಾಗಿ ಕೊಡಬೇಕು ಅಂದ್ಕೊಂಡಿದ್ದೇನೆ. ಈ ಫ್ರೀಯಾಗಿ ಕೊಡೋದಕ್ಕೆ ಏನು ಕಾರಣ ಅಂತ ನಿಮಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇತ್ತೀಚೆಗಷ್ಟೇ ನಾನೊಂದು ನಿಮಗೆ ಪೋಸ್ಟನ್ನು ಮಾಡಿದೆ, ಅಂದರೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ ನನ್ನ ಚಾನಲ್ಗೆ. ಅಂದರೆ ನೀವು ಬೆಳೆಸಿದಂಥ ನನ್ನ ಈ ಚಾನಲ್ಗೆ ಮಾನಿಟೈಸ್ ಆನ್ ಆಗಿದೆ. ಸೊ ನನಗೂ ಕೂಡ ಎಲ್ಲರಂತೆ, ಎಲ್ಲ ಯೂಟ್ಯೂಬರಂತೆ ನನಗೂ ಕೂಡ ದುಡ್ಡು ಬರುತ್ತೆ ಅಂತ ನಾನು ನಿಮಗೆ ಮೊನ್ನೆ ದಿನ ಒಂದು ವಿಡಿಯೋನ ಮಾಡಿ ತೋರಿಸಿದ್ದೆ. ಸೊ ಅದಕ್ಕೆ ಕಾರಣ ಎಲ್ಲರೂ ನೀವೇ, ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ಬೆಂಬಲ. ಸೊ ನೀವು ನನ್ನ ವಿಡಿಯೋಗಳನ್ನ ನೋಡೋದ್ರಿಂದಲೇ ಸೊ ಮಾನಿಟೈಸ್ ಆನ್ ಆಗಿತ್ತು. ಸೊ ನಿಮ್ಮ ಒಂದು ಆಶೀರ್ವಾದದ ಬಲದಿಂದಲೇ ನನ್ನ ಈ ಚಾನಲ್ ತುಂಬಾ ಚೆನ್ನಾಗಿ ಓಡ್ತಿದೆ. ಸೊ ಅದು ನಿಮ್ಮ ಒಂದು ಆಶೀರ್ವಾದ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಖುಷಿ ಖುಷಿಯಿಂದ ಹೇಳ್ಕೊಂಡು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಮೊನ್ನೆ ದಿನ ವಿಡಿಯೋನ ನಿಮಗೆ ಮಾಡಿ ತೋರಿಸಿದ್ದೆ. ಸೊ ನನ್ನ ಮಾನಿಟೈಸ್ ಆನ್ ಆಗಿದೆ, ಸೊ ನನಗೆ ತುಂಬ ಖುಷಿಯಾಗಿದೆ ಅಂತ ನಿಮಗೆ ಹೇಳಿದ್ದೆ. ಬಟ್ ಫೈನಲಿ ನನಗೆ ಮೊನ್ನೆ ದಿನ ಯೂಟ್ಯೂಬ್ ಕಡೆಯಿಂದ ಗೂಗಲ್ ಆಡ್ಸೆನ್ಸ್ ಪಿನ್ ಕೂಡ ನನ್ನ ಮನೆಗೆ ಬಂದಿದೆ. ಸೊ ಈ ಪಿನ್ ಬಂದರೆ ಮಾತ್ರ ನಮಗೆ ಯೂಟ್ಯೂಬಿಂದ ದುಡ್ಡು ಬರೋದಕ್ಕೆ ಸಾಧ್ಯ. ಸೊ ನಮ್ಮ ಅಕೌಂಟ್ಗೆ ದುಡ್ಡು ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಬರದೇ ಹೋದರೆ ನಾವು ಯಾವುದೇ ಮಾಡಿದಂಥ ವಿಡಿಯೋಗೆ ಯಾವುದೇ ರೀತಿಯಾದಂಥ ಆ್ಯಡ್ಸ್ಗಳು ಕೂಡ ಬರೋದಿಲ್ಲ, ಮತ್ತು ನಮಗೆ ಆ ಕಡೆ ಯೂಟ್ಯೂಬ್ ಕಡೆಯಿಂದ ದುಡ್ಡು ಕೂಡ ಬರೋದಿಲ್ಲ. ಸೊ ನನಗೆ ಮೊನ್ನೆ ಮಾನಿಟೈಸ್ ಆನ್ ಆದಮೇಲೆ ಫೈನಲಿ ಒಂದು 8 ದಿನದ ನಂತರ ನನಗೆ ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಪಿನ್ ಕೂಡ ಬಂದಿದೆ. ಸೊ ಪಿನ್ ಕೂಡ ನಾನು ಆಲ್ರೆಡಿ ನನ್ನ ಅಕೌಂಟ್ಗೆ, ನನ್ನ ಇದಕ್ಕೆ, ನಾನು ಯೂಟ್ಯೂಬ್ ಚಾನಲ್ಗೆ ನಾನು ಲಿಂಕನ್ನು ಮಾಡಿದ್ದೇನೆ. ಸೊ ಫೈನಲಿ ನನ್ನ ಈ ಚಾನಲಲ್ಲಿ ಈಗ ಆಲ್ರೆಡಿ ಒಂದು 24ರಿಂದ 22 ಡಾಲರ್ ಆಗಿದೆ. ಸೊ ಅದು ನಿಮ್ಮ ಒಂದು, ನೀವು ನನ್ನ ವಿಡಿಯೋಗಳನ್ನ ನೋಡಿ, ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿರೋ ಕಾರಣಕ್ಕೆ ಇಷ್ಟೊಂದೆಲ್ಲ ಆಗಿರೋದು ಅಂತ ನನ್ನ ದೊಡ್ಡ ಒಂದು ಆಶಯ. ಸೊ ಹಾಗಾಗಿ ನೀವು ನನ್ನ ವಿಡಿಯೋನ ನೀವೆಲ್ಲರೂ ಕೂಡ ಯಾವಾಗಲೂ ನೋಡ್ತಾನೆ ಇರಬೇಕು. ಮತ್ತು ಸೊ ನನ್ನ ಒಂದು ಈ ಖುಷಿಗೋಸ್ಕರ ನಾನು ನನ್ನ ಕಡೆಯಿಂದ, ಸೊ ಅಂದರೆ ನೀವು ನನಗೆ ಈ ಥರ ನನಗೆ ಸಪೋರ್ಟ್ ಮಾಡಿರೋ ಕಾರಣಕ್ಕೆ ನಾನು ಈ ಥರ ಬೆಳೆದಿರೋದು. ಸೊ ನಿಮ್ಮ ಒಂದು ಬೆಂಬಲದಿಂದಲೇ ನನ್ನ ಚಾನಲ್ ತುಂಬಾ ಚೆನ್ನಾಗಿ ಓಡ್ತಾ ಇರೋದು. ಹಾಗಾಗಿ ನಾನು ನನ್ನ ಈ ಒಂದು ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಬಂದಿರುವ ಪಿನ್ಗೋಸ್ಕರ, ಈ ಪಿನ್ನಿನ ಖುಷಿಗೋಸ್ಕರ ನಾನು ಮುಂದಿನ ತಿಂಗಳು ಒಂದು ಮೇಕೆನೋ ಅಥವಾ ಟಗರನ್ನು ಫ್ರೀಯಾಗಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಯಾರಿಗೆ ಫ್ರೀಯಾಗಿ ಕೊಡಬೇಕು, ಸೊ ಎಂಥವ್ರಿಗೆ ಕೊಡಬೇಕು ಅಂತ ನನಗೂ ಕೂಡ ಇನ್ನೂ ಕೂಡ ಗೊತ್ತಾಗ್ತಿಲ್ಲ. ಸೊ ಯಾರಾದರೂ ತುಂಬಾ ಮರಿಗಳನ್ನ ಸಾಕಬೇಕು ಅಂದ್ಕೊಂಡು ಸೊ ಅಮೌಂಟ್ ಕೊರತೆ ಅಥವಾ ಈ ಥರ ಏನೋ ಸಣ್ಣ ಪುಟ್ಟ ತೊಂದರೆಗಳಲ್ಲಿ ಸಿಕ್ಕಾಕೊಂಡು ತಗೊಳ್ಳೋಕ್ಕೆ ಆಗದಿರೋರಿಗೆ ನಾನು ನನ್ನ ಕಡೆಯಿಂದ ಪ್ರಥಮ ಬಾರಿಗೆ ಈ ಥರ ನನ್ನ ಅಂದರೆ ನನ್ನ ಸ್ವತಃ ಮತ್ತು ನನಗೆ ಇನ್ನೂ ದುಡ್ಡು ಬಂದಿಲ್ಲ ಯೂಟ್ಯೂಬ್ ಕಡೆಯಿಂದ, ಬಟ್ ಮುಂದಿನ ದಿನಮಾನಗಳಲ್ಲಿ ಬರುತ್ತೆ. ಸೊ ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ, ನನ್ನ ವಿಡಿಯೋಗಳನ್ನ ಶೇರ್ ಮಾಡೇ ಮಾಡ್ತೀರಾ, ನನ್ನ ವಿಡಿಯೋಗಳನ್ನ ತಪ್ಪದೆ ನೀವು ನೋಡ್ತೀರಾ, ನನಗೆ ಅಮೌಂಟ್ ಕೂಡ ಮಂತ್ಲಿ ಮಂತ್ಲಿ ಬರುತ್ತೆ ಅಂತ ನನಗೆ ತುಂಬ ದೊಡ್ಡ ಭರವಸೆ ಇದೆ. ಸೊ ಅದು ಮ್ಯಾಟ್ರ್ ಏನೇ ಇರಲಿ, ಸೊ ನನಗೆ ಇನ್ನೂ ತನಕ ಬಂದಿಲ್ಲ, ಅದು ಮುಂದೆ ಬರುತ್ತೆ. ಸೊ ಪರವಾಗಿಲ್ಲ, ನಾನು ಸ್ವತಃ ನಾನೇ ದುಡ್ದಂಥ ನನ್ನ ದುಡ್ಡಿಂದ ಅಥವಾ ನನ್ನ ವ್ಯವಹಾರದಿಂದ ಬಂದಂಥ ಹಣದಿಂದನೇ ಸೊ ನಾಳೆ ಮುಂದಿನ ತಿಂಗಳು ನಾನು ಮೇಕೆ ಅಥವಾ ಟಗರನ್ನು ಯಾರಿಗಾದರೂ ಸೊ ತುಂಬಾ ಪ್ರಾಬ್ಲಮಲ್ಲಿರೋರಿಗೆ, ತುಂಬಾ ಕಷ್ಟದಲ್ಲಿರೋರಿಗೆ ಒಂದು ಮೇಕೆನೋ ಅಥವಾ ಟಗರನ್ನು ನಾನು ಫ್ರೀಯಾಗಿ ಕೊಡಬೇಕು ಅಂದ್ಕೊಂಡು ಇವತ್ತಿನ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಯಾರಿಗೆ ಕೊಡಬೇಕು ಅಂತ ನಿಮ್ಗೆ ಅನಿಸುತ್ತೆ, ಸೊ ನೀವು ಕಾಮೆಂಟ್ ಕೂಡ ಮಾಡಬೇಕು ನನಗೆ. ಸೊ ಯಾರಿಗೆ ಯಾವ ಜಿಲ್ಲೆಗೆ ಕೊಡ್ತೀನೋ, ಸೊ ಯಾರಿಗೆ ಕೊಡ್ತೀನೋ ಅದೆಲ್ಲ ಕೂಡ ನಿಮಗೆ ಮುಂದಿನ ದಿನಮಾನಗಳಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಬಟ್ ಇದ್ರ ಕುರಿತು ನಾನು ಕಡಿಮೆ ಅಂದರೆ ಒಂದು 2ರಿಂದ 3 ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಯಾಕಂದರೆ ನಾನು ಕೊಡೋದು ಮುಂದಿನ ತಿಂಗಳು ನಾನು ಮರಿಗಳನ್ನ ಕೊಡೋದು ಮತ್ತು ಮೇಕೆಗಳನ್ನ ಕೊಡಬೇಕು ಅಂದ್ಕೊಂಡಿರೋದು. ಸೊ ಹಾಗಾಗಿ ಅದ್ರ ಕುರಿತು 2ರಿಂದ 3 ವಿಡಿಯೋಗಳನ್ನ ನಾನು ಕಂಪ್ಲೀಟಾಗಿ ಮಾಡಿ ಹಾಕೇ ಹಾಕ್ತೀನಿ. ಸೊ ನನಗೆ ಕಾಮೆಂಟ್ ಕೂಡ ಮಾಡ್ಬೋದು. ಯಾರಿಗಾದರೂ ಪ್ರಾಬ್ಲಮ್ ಇದ್ದವರಿಗೆ ನಾನು ಖಂಡಿತ ಮಿಸ್ ಮಾಡ್ದೇನೆ ಮುಂದಿನ ತಿಂಗಳು ಒಂದು ಮೇಕೆನೋ ಅಥವಾ ಟಗರನ್ನ ಕೊಟ್ಟೇ ಕೊಡ್ತೀನಿ, ಮಿಸ್ ಮಾಡೋದಿಲ್ಲ. ಆ ಖುಷಿಗೆ ಕಾರಣ ನೀವು ನನ್ನ ಚಾನಲನ್ನು ಬೆಳೆಸಿರೋದು, ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ನನ್ನ ಚಾನಲ್ ಮೇಲೆ ಇರೋದಕ್ಕೆ ನನಗೆ ಇವತ್ತು ಗೂಗಲ್ ಕಡೆಯಿಂದ ಈ ಪಿನ್ ಬಂದಿರೋದು. ಸೊ ನನಗೂ ಕೂಡ ಮಂತ್ಲಿ ಮಂತ್ಲಿ ಪೇಮೆಂಟ್ ಕೂಡ ಅಂದರೆ ಡಾಲರ್ ರೂಪದಲ್ಲಿ ಬರಬಹುದು. ಸೊ ಹಾಗಾಗಿ ಅದು ಎಷ್ಟೇ ಬರಲಿ ಅದು ಮ್ಯಾಟ್ರ್ ಅಲ್ಲ, ಬಟ್ ಅದು ಬಂದದ್ದನ್ನು ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ಮುಂದೆ ಗೊತ್ತಾಗುತ್ತೆ. ಬಟ್ ಇವತ್ತೇನಪ್ಪ ಅಂದರೆ ನನ್ನ ವ್ಯವಹಾರದಿಂದ ಬಂದಂಥ ದುಡ್ಡಿನಿಂದಲೇ ನಾನು ನಿಮಗೆ ಒಂದು ಮೇಕೆನೋ ಅಥವಾ ಟಗರನ್ನ ಕೊಡಬೇಕು ಅಂದ್ಕೊಂಡು ನಾನು ಫೈನಲಿ ಡಿಸೈಡ್ ಮಾಡಿ ನಿಮಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಸೊ ಹಾಗಾಗಿ ನೀವು ಕೂಡ ಕಾಮೆಂಟ್ ಮಾಡ್ಬೋದು, ಯಾರಿಗೆ ನಾನು ಈ ಥರ ಒಂದು ಮೇಕೆನೋ ಅಥವಾ ಟಗರನ್ನ ಫ್ರೀ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂತ ನೀವು ಕೂಡ ಕಾಮೆಂಟ್ ಮಾಡ್ಬೋದು. ಸೊ ನಿಮ್ಮ ಕಾಮೆಂಟನ್ನು ನೋಡಿ ನಾನು ಕೂಡ ಯಾರಿಗಾದರೂ ಮಾಡಬೇಕು ಅಂತ ನನಗೂ ಕೂಡ ಒಂದು ಸಲಹೆ ಕೊಟ್ಟಾಗುತ್ತೆ. ಸೊ ಯಾರು ಕೂಡ ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ನನ್ನ ಖುಷಿಗೋಸ್ಕರ ನಾನು ಈ ಥರ ಮಾಡ್ತಾ ಇರೋದು. ಸೊ ನನಗೆ ನೀವು ಸಪೋರ್ಟ್ ಮಾಡಿದ್ದೀರಾ, ಸೊ ನಿಮ್ಮ ಸಹಕಾರ ನಿಮ್ಮ ಬೆಂಬಲದಿಂದನೇ ಈ ಥರ ಆಗಿರೋದು. ಹಾಗಾಗಿ ನನ್ನ ಖುಷಿಯನ್ನು ನಾನು ಈ ಥರ ತರಬೇಕು, ಈ ಥರ ನನ್ನ ಖುಷಿನ ವ್ಯಕ್ತಪಡಿಸಬೇಕು ಅಂದ್ಕೊಂಡು ಈ ಥರ ಮಾಡ್ತಿದ್ದೀನಿ. ಸೊ ಇದು ಈ ಥರ ಮಾಡ್ತಿರೋದು ತಪ್ಪಂದರೆ ಸೊ ನೀವು ಅದನ್ನು ಕಮೆಂಟ್ ಕೂಡ ಮಾಡ್ಬೋದು, ಅಥವಾ ರೈಟ್ ಇದ್ದರೆ ರೈಟ್ ಅಂತ ಕಮೆಂಟ್ ಮಾಡ್ಬೋದು. ಸೊ ನನ್ನ ಖುಷಿಗೋಸ್ಕರ ಮಾಡ್ತೀನಿ. ಸೊ ಯಾರು ಕೂಡ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಸೊ ಈ ಖುಷಿನ ನಾನು ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮುಂದೆ ವ್ಯಕ್ತಪಡಿಸಿ ಸೊ ಅದ್ರ ಕುರಿತು ಒಂದು 2-3 ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ ಫೈನಲಿ ಆ ನಾನು ಕಳಿಸಿಕೊಟ್ಟಂಥ ಮೇಕೆ ಅಥವಾ ಟಗರು ಯಾರಿಗೆ ಸೇರುತ್ತೋ ಮುಂದಿನ ತಿಂಗಳು ಅದ್ರದ್ದು ಕೂಡ ನಿಮಗೆ ಫೈನಲಿ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದಿರಾ ಮತ್ತು ಶೇರ್ ಕೂಡ ಮಾಡಿದಿರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಕಾಮೆಂಟ್ ಮಾಡಿ, ಸೊ ನಾನು ಯಾರಿಗೆ ಕೊಡಬೇಕು, ಯಾರಿಗೆ ಕೊಟ್ಟರೆ ಹೆಲ್ಪ್ ಆಗುತ್ತೆ. ಸೊ ನಿಮಗೂ ಏನಾದರೂ ಅವಶ್ಯಕತೆ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಸೊ ನೀವು ನನ್ನ ವಿಡಿಯೋಗಳನ್ನ ನೋಡಿ ನೋಡಿ ಏನಾದರೂ ನಿಮ್ಮ ಬಗ್ಗೆ ನನಗೆ ಗೊತ್ತಿದೆ, ಸೊ ನಿಮ್ಗೆ ಅರ್ಥ ಆಗುತ್ತೆ. ಸೊ ನೀವು ದಯವಿಟ್ಟು ಕಾಮೆಂಟ್ ಮಾಡಿ. ನನ್ನ ಈ ಸೆಲೆಬ್ರೇಟ್ಗೆ ಅಂದರೆ ನನ್ನ ಈ ಖುಷಿಗೆ ಕಾರಣ ನೀವು ಆಗಿದ್ದೀರಾ. ಸೊ ಹಾಗಾಗಿ ನಿಮ್ಮ ಮುಂದೆ ಇವತ್ತಿನ ವಿಡಿಯೋನ ನಾನು ಹೇಳಿ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.